ಸೂರ್ಯ ಸಂಪೂರ್ಣ ಸೃಷ್ಟಿಯನ್ನು ಪೋಷಿಸ್ತಾನೆ. ವೃಕ್ಷಗಳು ಎಲ್ಲ ಫಲವನ್ನು ಕೊಡ್ತವೆ. ನದಿಗಳು ನಮಗೆ ನೀರನ್ನು ಒದಗಿಸ್ತವೆ. ಇಂಥದ್ರಲ್ಲಿ ಪ್ರಕೃತಿ ನಮ್ಮಿಂದಲೂ ಏನೋ ಒಂದು ಸ್ವಲ್ಪ ಅಪೇಕ್ಷೆ ಇಟ್ಕೊಂಡಿದೆ. ನಾವು ನಿಷ್ಕಾಮ ಭಾವನೆಯಿಂದ ಎಲ್ಲರ ಹಿತವನ್ನು ಬಯಸಿ ಕೆಲಸ ಮಾಡಬೇಕು ಅಂತ. ಭಾರತೀಯ ಸಂಸ್ಕೃತಿಯ ಎಲ್ಲಿ ವಿಶ್ವಬಂಧುತ್ವದ ಶಂಖನಾದ ಮಾಡುತ್ತೆ ಈ ಭಾವ. ನಮ್ಮ ಪೂರ್ವಜರು ಈ ಪೃಥ್ವಿಯನ್ನು ತನ್ನ ಕುಟುಂಬ ಅಂತ ಭಾವಿಸಿದರು. ಆದರೆ ಈಗ ಅದು ಆ ಭಾವನೆ ಕ್ಷೀಣಿಸ್ತಾ ಹೋಗ್ತಿದೆ. ಮತ್ತೆ ಅದನ್ನು ಜೀವಂತ ಪಡಿಸಬೇಕು, ಅದನ್ನು ಪೋಷಣೆ ಮಾಡಬೇಕು ಅನ್ನೋದು ಇವತ್ತಿನ ಅವಶ್ಯಕತೆ ಆಗಿದೆ. ಹಾಗೆ ಒಂದು ಕತೆ ನೆನಪಾಗುತ್ತೆ. ಪುಂಡಲೀಕ ತನ್ನ ಮಾತಾಪಿತರರ ಸೇವೆ ಭಕ್ತಿ ಶ್ರದ್ಧೆಯಿಂದ ಮಾಡ್ತಿದ್ರು. ಅವರ ಸೇವೆಗೆ ಪ್ರಸನ್ನ ಆಗಿ ಪಾಂಡುರಂಗ ಓಡಿ ಓಡಿ ಬಂದರು. ಆದರೆ ಪುಂಡಲೀಕ ಪಾಂಡುರಂಗನ ಕಡೆ ಸ್ವಾಗತ ಮಾಡೋದಾಗಲಿ ನೋಡೋದಾಗಲಿ ಮಾಡಲೇ ಇಲ್ಲ. ಪುಂಡಲೀಕ ಅವರ ತಂದೆ ತಾಯಿಗಳ ಸೇವೆಯಲ್ಲಿ ಅಷ್ಟು ಮಗ್ನ ಆಗಿಬಿಟ್ಟಿದ್ರು. ಆ ಕಾರ್ಯವನ್ನು ಬಿಟ್ಟು ಆ ಕಡೆ ತಿರುಗಬೇಕು ಅನ್ನೋವಂಥ ಪುರ್ಸೊತ್ತೇ ಇರಲಿಲ್ಲ ಅವ್ರಿಗೆ. ಅಂತಹ ಭಕ್ತಿ ಅವರ ತಂದೆ ತಾಯಿ ಮೇಲೆ ಇತ್ತು ಅವ್ರಿಗೆ. ಅವ್ರು ಹೇಳ್ತಾರೆ, ಪುಂಡಲೀಕ ಭಗವಂತನಿಗೆ ಹೇಳ್ತಾರೆ, ನೀವು ನನಗೆ ದರ್ಶನ ಕೊಟ್ಟು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದ್ರಿ, ಇದು ನನ್ನ ಸೌಭಾಗ್ಯ.
ಆದರೆ ನನಗೆ ನೀವು ಭಗವಂತ, ನನ್ನ ತಂದೆ ತಾಯಿನೂ ಭಗವಂತ, ಇಬ್ಬರು ದೇವರು ನನಗೆ. ಈ ದೇವರುಗಳ ಸೇವೆಯಲ್ಲಿ ನಾನು ನಿಮ್ಮ ಕಡೆ ನೋಡೋದಕ್ಕೆ ಆಗಲಿಲ್ಲ, ಅದಕ್ಕಾಗಿ ನನ್ನನ್ನು ಕ್ಷಮಿಸಿಬಿಡಿ. ಬೇರೆಯವರಾಗಿದ್ದಿದ್ರೆ ಬಿಟ್ಟಿದ್ದು ಬಿಟ್ಟು ಹೋಗಿ ಓಡಿ ಹೊಗಳಿ ಮೆಚ್ಚಿಸಿ ಒಂದಷ್ಟು ವರಗಳನ್ನು ತಗೊಂಡು ಬರ್ತಾಯಿದ್ವು. ಪುಂಡಲೀಕ ಶಾಂತವಾಗಿ ದೇವ್ರ ಹತ್ರ ಕ್ಷಮಾಪಣೆ ಕೇಳಿ ಯಾವುದೇ ಫಲದ ನಿರೀಕ್ಷೆ ಇಲ್ಲದೆ ಅವರು ತಮ್ಮ ಕಾರ್ಯದಲ್ಲಿ ತೊಡಗ್ತಾರೆ. ಗೀತೆಯಲ್ಲಿ ಕರ್ಮದ ಉತ್ತಮತೆ ಮತ್ತು ದಕ್ಷತೆಯಿಂದ ಮಾಡುವ ಅಭ್ಯಾಸದ ಬಗ್ಗೆ ಹೇಳಿದೆ. ಸಕಾಮ ಕರ್ಮ, ನಿಷ್ಕಾಮ ಕರ್ಮದ ಬಗ್ಗೆ ಬಹಳ ಚೆನ್ನಾಗಿ ಅದರಲ್ಲಿ ನಮಗೆ ಗೊತ್ತಾಗುತ್ತೆ. ಸಕಾಮ ಪುರುಷ ಫಲದಲ್ಲಿ ಆಸಕ್ತಿ ವಹಿಸಿ ಕೆಲಸದಲ್ಲಿ ತೊಡಗ್ತಾನೆ. ಆದರೆ ನದಿಗೆ ಯಾವತ್ತೂ ರಜೆ ಇಲ್ಲ, ಗಾಳಿಗೆ ಯಾವತ್ತೂ ರಜೆ ಇಲ್ಲ, ಸೂರ್ಯನಿಗೆ ಯಾವತ್ತೂ ರಜೆ ಇಲ್ಲ. ಅವು ನಿರಂತರವಾಗಿ ಈ ಪ್ರಕೃತಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾವೆ, ನಿರಂತರವಾಗಿ ಕರ್ಮದಲ್ಲಿ ರತ ಆಗಿದ್ದಾವೆ. ಆ ತರಹದ ಭಾವದಿಂದ ಕೆಲಸ ಮಾಡುವಂಥ ವ್ಯಕ್ತಿ ಅವನ ಕರ್ಮ ಉತ್ಕೃಷ್ಟ ಮಟ್ಟದ್ದಾಗುತ್ತೆ.